ಹೊಟ್ಟೆಗೆ ಇಟ್ಟಿಲ್ಲ, ನಿನ್ಗ್ಯಾಕೆ ಮನೆ ಇಲ್ಲ, ನೀನು ಯಾಕೆ ಅವಿದ್ಯಾವಂತನಾಗಿದ್ದೀಯಾ, ನೀನು ಯಾಕೆ ಬಡವನಾಗಿದ್ದೀಯಾ ಅಂತಂದರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಈಗ ಈ ಥರ ಹುಟ್ಟುಬಿಟ್ಟಿದ್ದೀನಿ ಅಂತಾನೆ. ಯಾವುದು ಇದು? ಇಲ್ಲದ್ರೆ ಹಣೆ ಬರ ಬರೀತಾರೆ, ಹಣೆಯಲ್ಲಿ ಬರೆದು ಬಿಟ್ಟಿದ್ದಾರೆ. ನೀವೆಲ್ಲ ನಂಬ್ತೀರಾ ಹಣೆಯಲ್ಲಿ ಬರ್ದಿರೋದ? ಯಾರು ವೈಚಾರಿಕತೆ ಇದೆ, ವೈಜ್ಞಾನಿಕ ಮನೋಭಾವ ಇದೆ, ಅವ್ರು ಯಾರು ನಂಬಲ್ಲ. ಇಲ್ಲದ್ರೆ ನಂಬ್ಕೋತಾರೆ. ಹಿಂದಿನ ಜನ್ಮದ ಕನಕದಾಸರು ಹೇಳಿದ್ದಾರೆ, ಬಸವಣ್ಣವರು ಹೇಳಿದ್ದಾರೆ, ಅಂಬೇಡ್ಕರ್ ಹೇಳಿದ್ದಾರೆ, ಯಾವ ನರಕನೂ ಇಲ್ಲ, ಸ್ವರ್ಗನೂ ಇಲ್ಲ. ನರಕ ಸ್ವರ್ಗ ಇದೆಯಾ? ನರಕನೂ ಇಲ್ಲ, ಸ್ವರ್ಗನೂ ಇಲ್ಲ, ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಸತ್ತ ಮೇಲೆ ನಮ್ಮ ಕಡೆ ಹಳ್ಳಿನಲ್ಲಿ ಹೇಳ್ತಾರೆ, ಸತ್ತವಂತಿಗ ತೆಂಕ್ಲ ಬಡಗಲೋ ಅಂತ. ನಮ್ಮ ಹಳ್ಳಿನಲ್ಲಿ ಹೇಳ್ತಾರಯ್ಯ, ಏನ್ ನಗ್ತಾ ಇದೆಯಲ್ಲ ನೀನು? ಸತ್ತವಂತಿಕ ತೆಂಕ್ಲ ಬಡಗಲೋ ಅಂತ ಹೇಳ್ತಾರೆ. ಸತ್ತ ಮುಗೀತು, ಹಿಂದಿನ ಜನ್ಮದಲ್ಲಿ ಹುಟ್ಟಿದೆ, ಮುಂದಿನ ಜನ್ಮದಲ್ಲಿ ಹುಟ್ಟಿದೆ. ನಾನು ಹಿಂದಿನ ಜನ್ಮದಲ್ಲಿ ನಾಯಿ ಥರ ಹುಟ್ಟುಬಿಟ್ಟಿದ್ದೆ, ಈಗ ಮನುಷ್ಯನಾಗಿ ಹುಟ್ಟುಬಿಟ್ಟಿದ್ದೀನಿ. ಅಥವಾ ಈಗ ಮನುಷ್ಯನಾಗಿ ಹುಟ್ಟಿದ್ದೀನಿ, ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟುತ್ತೀನಿ. ಇವ್ಯಾವುದೂ ಇಲ್ಲ. ಈಗ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪನಿಗೆ ನಮ್ಮ 6 ಜನ ಮಕ್ಕಳು, ನಾವು ಇಬ್ಬರು ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳು. ನಾವು ಒಬ್ಬ ಮಾತ್ರ ಲಾ ಓದಿದೆ, ಇನ್ನು ಬಾಕಿಯವ್ರು ಯಾರೂ ಓದಲಿಲ್ಲ. ನಮ್ಮ ಅಣ್ಣ ಒಬ್ಬ 4ನೇ ತರಗತಿವರೆಗೂ ಓದಿದ್ದ. ನನ್ನ ತಮ್ಮದಿರಿಬ್ಬರು ಶಾಲೆಗೆ ಓದಿಲ್ಲ. ನನ್ನ ಒಬ್ಬರು ಮಾತ್ರ ಲಾ ಓದು ಅಂತ ಬರೆದ್ಬಿಟ್ಟಿದ್ರ? ಈ ದೇವರು ಹಣೆಯಲ್ಲಿ ಬರೆದು ಬಿಟ್ಟಿದ್ನ, ಲಾ ಓದು, ಓದು, ಚೀಫ್ ಮಿನಿಸ್ಟರ್ ಆಗು ನೀನು ಅಂತ ಬರೆದ್ಬಿಟ್ನ? ಇವ್ರಿಗೆ ನೀ ಶಾಲೆಗೆ ಹೋಗ್ಬೇಡ, ಅವಿದ್ಯಾವಂತರಾಗಿ ಉಳ್ಕೊ ಅಂತ ಬರೆದ್ಬಿಟ್ನ? ಆ ಥರ ಬರೆದ್ರೆ ತಾರತಮ್ಯ ಮಾಡಿದಾಗಲ್ವಾ? ಮತ್ತೆ ದೇವ್ರ ದೃಷ್ಟಿನಲ್ಲಿ ಎಲ್ಲ ಸಮಾನರು ಅಂತ ಯಾಕೆ? ನೀವು ತಿಳ್ಕೋಬೇಕಲ್ವಾ? ಈಗ ರಾಮದಾನ ಚರಿತ್ರೆ ಇದೆ ಅಂತ ಇಟ್ಕೊಳ್ಳೋಣ. ಬಸವಣ್ಣವರು ಕಾಯಕ ಮತ್ತು ದಾಸೋಹ ತತ್ವ ಅವುಗಳನ್ನು ಹೇಳಿದ್ರು. ಕಾಯಕ, ದಾಸೋಹ. ಏನು ಇಂಗ್ಲೀಷ್ನಲ್ಲಿ ಏನು ಏನೇ ಫೋನ್ ರೆಡ್ಡಿ?
ದುಡ್ಡು ತಿನ್ನಲ್ಲ, ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಗೊತ್ತಾಯ್ತೇನಪ್ಪ? ಪ್ರೊಡಕ್ಷನ್ ಅಂದ್ರೆ ಕಾಯಕ, ದಾಸೋಹ ಅಂತಂದ್ರೆ ಡಿಸ್ಟ್ರಿಬ್ಯೂಷನ್. ಪ್ರತಿಯೊಬ್ಬರು ಕಾಯಕ ಮಾಡಬೇಕು, ಯಾರು ಕೂಡ ಸೋಮಾರಿಗಳಾಗಿರ್ಬಾರ್ದು. ಇನ್ನೊಬ್ರು ಸಂಪಾದನೆ ಮಾಡೋದ್ರಲ್ಲಿ, ಉತ್ಪಾದನೆ ಮಾಡೋದ್ರಲ್ಲಿ ಬದುಕಕ್ಕೆ ಹೋಗ್ಬಾರ್ದು. ನಾನು ಕಾಯಕ ಮಾಡಬೇಕು, ಇನ್ನೊಬ್ರು ಕಾಯಕ ಮಾಡಬೇಕು. ಎಲ್ಲರೂ ಸಮಾನರಲ್ಲ, ಸಮಾನ ಅವಕಾಶಗಳು ಸಿಗ್ಬೇಕಲ್ಲ ಎಲ್ರಿಗೂ. ಉತ್ಪಾದನೆ ಆದದನ್ನ ಎಲ್ಲರೂ ಹಂಚ್ಕೆ ತಿನ್ಬೇಕು. ಇದು ಕಾಯಕ ಮತ್ತು ದಾಸೋಹ. ಇದನ್ನೇ ಬಸವಣ್ಣ ಇವರು ಕನಕದಾಸರು ರಾಮಧಾನ್ಯ ಚರಿತ್ರೆಯಲ್ಲಿ ಬಡವ ಶ್ರೀಮಂತ, ಅಕ್ಕಿ ಮತ್ತು ರಾಗಿ, ಇವುಗಳನ್ನು ರಾಗಿ ಪ್ರತಿನಿಧಿಸ್ತದೆ ತಳ ಸಮುದಾಯದವರನ್ನ, ಅಕ್ಕಿ ಪ್ರತಿನಿಧಿಸ್ತದೆ ಶ್ರೀಮಂತರನ್ನ. ನೋಡಿ ಹೆಂಗೆ ಬಸವಣ್ಣವರು ಕಾಯಕ ಮತ್ತು ದಾಸೋಹ ಅಂತ ಹೇಳಿದ್ರು. ಕನಕದಾಸರು ಅಕ್ಕಿ ಮತ್ತು ರಾಗಿ ಹೋಲಿಕೆ ಮಾಡಿ ಶ್ರೀರಾಮಚಂದ್ರನ ಕೈಲಿ ಮಾತಾಡಿಸ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವರೆಲ್ಲ ಯಾಕೆ ದಾರ್ಶನಿಕರಾಗ್ತಾರೆ ಅಂತಂದ್ರೆ ಈ ಕಾರಣಕ್ಕೋಸ್ಕರ. ನಾವು ಎಲ್ಲಿವರೆಗೆ ಅದಕ್ಕೆ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಎಲ್ಲಿವರೆಗೆ ನಮಗೆ ಇತಿಹಾಸ ಗೊತ್ತಿರಲ್ಲ ಅಲ್ಲಿವರೆಗೆ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಅರ್ಥ ಮಾಡ್ಕೋಬೇಕು. ಇತಿಹಾಸ ಅರ್ಥ ಆದರೆ ಭವಿಷ್ಯ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇತಿಹಾಸನೇ ಅರ್ಥ ಆಗದೆ ಹೋದ್ರೆ ನಾವು ಏನಾಗಿದ್ದೋ, ಈಗೇನಾಗಿದ್ದೀವಿ, ಮುಂದೇನಾಗಬೇಕು? ಸಮಾಜದಲ್ಲಿ ಅಸಮಾನತೆ ಯಾಕೆ ನಿರ್ಮಾಣ ಆಯಿತು? ಯಾಕ್ರಿ ಅಸಮಾನತೆ ನಿರ್ಮಾಣ ಆಯಿತು? ಯಾಕಂತಂದ್ರೆ ಎಲ್ರಿಗೂ ಸಮಾನವಾದಂಥ ಅವಕಾಶಗಳು ಸಿಕ್ಕಲಿಲ್ಲ. ಸಮಾನ ಅವಕಾಶ ಸಿಕ್ಕಿದ್ರೆ ಅಸಮಾನತೆ ನಿರ್ಮಾಣ ಆಗ್ತಿರ್ಲಿಲ್ಲ.
ನಮ್ಮ ಜಾತಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ಚತುರ್ವರ್ಣ ವ್ಯವಸ್ಥೆ ಚಾತುರ್ವರ್ಣ ವ್ಯವಸ್ಥೆ ಮಾಡಿಬಿಟ್ರು. ಆ ಚಾತುರ್ವರ್ಣ ವ್ಯವಸ್ಥೆನಲ್ಲಿ ತಳ ಸಮುದಾಯದವರು ಇದ್ದಾರಲ್ಲ, ಶೂದ್ರ ವರ್ಗದವರು ಇದ್ದಾರಲ್ಲ, ಆ ವರ್ಗದವ್ರಿಗೆ ವಿದ್ಯೆ ಕಲೀಲಿಕ್ಕೆ ಅವಕಾಶನೇ ಕೊಡಲಿಲ್ಲ. ಮತ್ತೆ ನೀವು ಹೇಗೆ ಸಮಾನತೆ ಬರಬೇಕು ಅಂದ್ರೆ ಹೆಂಗ್ ಬರ್ತದೆ? ಸ್ವಾತಂತ್ರ್ಯ ಬಂದ್ಮೇಲೆ, ಸಂವಿಧಾನ ಜಾರಿಗೆ ಬಂದ್ಮೇಲೆ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಲಿಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ಇವತ್ತು 76-78% ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಯಿತು. ಮೊದಲಿನಿಂದಲೂ ನಾಗರಿಕತೆ ಬೆಳೆತವಿಂದ, ಚತುರ್ವರ್ಣ ವ್ಯವಸ್ಥೆ ಬಂದಾಗ್ಲಿಂದ ಎಲ್ರಿಗೂ ಸಮಾನ ಅವಕಾಶಗಳಿದ್ರೆ ಅಸಮಾನತೆ ಹೆಂಗೆ ನಿರ್ಮಾಣ ಆಯ್ತಿತ್ತು? ಅದಕ್ಕೆ ಅಂಬೇಡ್ಕರ್ ಅವರು ಬಹಳ ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ. ಜ್ಞಾಪಕ ಇಟ್ಕೋಬೇಕು ನಾವು. ಕನಕದಾಸನ ಜ್ಞಾಪಕ ಇಟ್ಕೋಬೇಕು, ನಾರಾಯಣ ಗುರುನ ಜ್ಞಾಪಕ ಇಟ್ಕೋಬೇಕು, ಬಸವಣ್ಣವರ ಜ್ಞಾಪಕ ಇಟ್ಕೋಬೇಕು, ಅಂಬೇಡ್ಕರ್ ಅವರನ್ನ ಜ್ಞಾಪಕ ಇಟ್ಕೋಬೇಕು. ಸುಮ್ಮನೆ ಈಗ ಇಂಥ ಕಾರ್ಯಕ್ರಮ ನೀವೆಲ್ಲ ಸೇರಿದ್ದೀರಿ, ಇಲ್ಲಿ ನಾಟಕ ಮಾಡ್ತಾರೆ. ಈಗ ಕನಕದಾಸರ ನಾಟಕ ಪ್ರಾರಂಭ. ಕಾಲ ಎಂಥದೋ ಕನಕದಾಸರ ನಾಟಕ, ಕಾಲಜ್ಞಾನಿಯೇನೋ ಎಂಥ ಜ್ಞಾನಿಯೇನೋ ಕನಕದಾಸರ ನಾಟಕ ಅಲ್ವೇನಪ್ಪ? ಕನಕದಾಸರ ನಾಟಕ, ಕನಕ ಕಾಲಜ್ಞಾನಿ ಕನಕದಾಸ ಅಂತಂದ್ರೇನು? ಕನಕದಾಸರ ನಾಟಕ. ಕನಕದಾಸರ ನಾಟಕ ಎಲ್ಲ ನೋಡ್ತೀರಿ ನೀವು. ನೋಡಿದ ಮೇಲೆ ಅಟ್ಲೀಸ್ಟು ಆ ದಾರಿನಲ್ಲಿ ನಡಿಯಕ್ಕಂತಾದ್ರು ಪ್ರಯತ್ನ ಮಾಡ್ಬೇಕಲ್ಲ. ಇಲ್ಲೇ ಮರ್ತ್ಬಿಟ್ಟು ಹೊಟ್ಟೋದ್ರೆ, ನಾಟಕ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಹೊಟ್ಟೋಗ್ಬಿಟ್ರೆ. ಕನಕದಾಸರ ಜೀವನ ಇದೆಯಲ್ಲ, ಅವ್ರು ಹೇಳಿದಂಥ ಆದರ್ಶಗಳಿದ್ದಾವಲ್ಲ, ಸ್ವಲ್ಪ ಆದರೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಕನಕದಾಸರಿಗೆ ಪುಷ್ಪಾರ್ಚನೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ. ಇಲ್ಲಿ ಎಂಥದ್ದು ಕನಕ ಕಾವ್ಯ ದೀವಿಗೆ, ಕನಕ ಕಾವ್ಯ ದೀವಿಗೆ ಅಲ್ವಾ? ಅದು ಹಚ್ಚಿದಕ್ಕೆ ಸಾರ್ಥಕ ಆಗ್ಬೇಕಲ್ಲ. ಅದಕ್ಕೋಸ್ಕರ ಈ 3 ದಿನಗಳು ನಡೀತದಲ್ಲ ಕನಕನ ವಿಚಾರಗಳು ಅದು ಸ್ವಲ್ಪ ಆದರೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅದು ಮಾಡಿದಾಗ ನಿಮ್ಮ ಜೀವನ ಸಾರ್ಥಕ ಆಗೋದಿಲ್ಲ, ಕನಕದಾಸರನ್ನು ನೋಡಿದದಕ್ಕೆ ಸಾರ್ಥಕ ಆಗ್ತದೆ. ಈ ಕನಕ ಕಾವ್ಯ ದೀವಿಗೆ 3 ದಿನ ಮಾಡಿದದಕ್ಕೆ ಸಾರ್ಥಕ ಆಗ್ತದೆ. ಅದನ್ನು ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗ ನಾರಾಯಣ ಗುರು ಏನು ಹೇಳಿದ್ರು? ಕೇರಳದಲ್ಲಿ ನಾರಾಯಣ ಗುರು ಕೇರಳದಲ್ಲಿ ಹುಟ್ಟಿದವರು, ಅವರು ಹಿಂದುಳಿದ ಸಮಾಜಕ್ಕೆ ಸೇರಿದಂಥವ್ರು. ಅವ್ರು ಏನು ಹೇಳ್ತಾರೆ ನೋಡಪ್ಪ, ಅಲ್ಲಿ ಕೇರಳದಲ್ಲಿ ದೇವಸ್ಥಾನಗಳಿಗೆ ಶೂದ್ರನ್ನು ಬಿಡ್ತಿರ್ಲಿಲ್ಲ, ಬರೀ ಅಸ್ಪೃಶ್ಯರನ್ನಲ್ಲ ಶೂದ್ರನ್ನು ಬಿಡ್ತಿರ್ಲಿಲ್ಲ ದೇವಸ್ಥಾನಕ್ಕೆ. ಅದಕ್ಕೆ ಏನು ಹೇಳಿದ್ರು, ಎಲ್ಲಿ ನಿಮ್ಮನ್ನ ದೇವ್ರ ದೇವಸ್ಥಾನದ ಒಳಗಡೆ ಬಿಡಲ್ಲ, ನೀವೇ ದೇವಸ್ಥಾನಗಳು ಮಾಡ್ಕೊಳ್ಳಿ, ಆ ದೇವಸ್ಥಾನಗಳಿಗೆ ಹೋಗಲೇಬೇಡಿ, ನೀವೇ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಪೂಜಾರಿಗಳಾಗಿ. ನೋಡಿ ಎಷ್ಟು ಸುಲಭವಾಗಿ ಹೇಳಿದ್ರು ಅವರು ನಾರಾಯಣ ಗುರುಗಳು. ನೀವೇ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಪೂಜೆ ಮಾಡಿ, ನೀವೇ ಯಾವ ದೇವ್ರನ್ನ ಪೂಜೆ ಮಾಡ್ತೀರಾ ಮಾಡಿ, ಈಶ್ವರನ ಮಾಡ್ತೀರಾ ಇಲ್ಲ ಬ್ರಹ್ಮನ್ ಮಾಡ್ತೀರಾ ಅಥವಾ ವಿಷ್ಣು ಮಾಡ್ತೀರಾ ಮಾಡ್ಕೊಳ್ಳಿ.